ಇಲ್ಲಿ ಸಖತ್ತಾಗಿ ಹೂವು ಎಲ್ಲ ಆಕ್ಷನ್ ಬಿಡ್ತಾರೆ. ನೆನ್ರಿ ಇಲ್ಲಿ ರೋಸು ಈ ಹಣ್ಣು ಸುಮಾರು ಹತ್ತು ವರ್ಷದಿಂದ ಬರ್ತಾವ್ರ ಅಣ್ಣ. ಎಷ್ಟು ವರ್ಷದಿಂದ ಬರ್ತಾ ಇದ್ರ ಅಣ್ಣ?
ಹತ್ತು ವರ್ಷದಿಂದ ಬರ್ತೀನಪ್ಪ, ಪರವಾಗಿಲ್ಲಪ್ಪ.
ಅಣ್ಣ ಪರವಾಗಿಲ್ಲ ಮಾರ್ಕೆಟು.
ನೋಡ್ರಿ ಮೋದಿ ನೋಡ್ರಿ, ಇದು ಮೋದಿ ಎಲ್ಲ ನಮ್ ರೈತರೇ ನೇರವಾಗಿ ಬೆಳೆಯೋದು. ಮೋದಿ ಎಲ್ಲ ಬರ್ತೈತೆ, ಹೊಸ್ದಾಗ್ ಬರ್ತಾರೆ ಅಣ್ಣವರು. ನಾವು ಬಾಣ ನಾವು ಅಷ್ಲು ಬ್ಲೂ ಅಷ್ಲು. ಇದು ಟಾಪ್ ಐಟಮ್ ಬಂದು ನೂರ ಐವತ್ತು ರೂಪಾಯಿ ಹೋತೈತೆ. ಇದು ಸೆಂಟಲ್ಲು, ಇದು ಸೆಂಟಲ್ಲು, ಇದು ನೋಡ್ರಿ ಟಾಪ್ ಐಟಮ್ ಸೆಂಟಲ್ಲು ನೋಡ್ರಿ, ಟಾಪ್ ಐಟಮ್ ಇದು.
ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ನೂರ, ನೂರೈದು, ನೂರತ್ತು, ನೂರ ಹತ್ತೈದು, ನೂರ ಇಪ್ಪತ್ತು, ಇಪ್ಪತ್ತೈದು, ನೂರ ಮೂವತ್ತು, ನೂರ ನಲ್ವತ್ತು. ಒಂದು ಸಾರಿ, ಎರಡು ಸಾರಿ ಅಂಗಡಿಗೆ ಬರ್ರಿ. ನೂರ ನಲ್ವತ್ತು.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಹೂವು ಕಟ್ ಮಾಡ್ಕೊಂಡು ಹೊಸಕೋಟೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ನೋಡೋಣ ಮನೆ, ಇವತ್ತು ಹೊಸಕೋಟೆ ಮಾರ್ಕೆಟ್ನ ತೋರಿಸ್ತೀನಿ. ಹೂವು ಒಂದು ಎರಡು ಬ್ಯಾಗ್ ಸಿಕ್ಕೈತೆ ನೋಡ್ಬೋದು. ಬುಸ್ಕಿನ್ ವೈಟು ನೋಡ್ರಿ, ಇದೇನೆ ಬುಸ್ಕಿನ್ ವೈಟ್ ಅಂತ ಹೇಳ್ಬಿಟ್ಟು ಡೆಕೋರೇಷನ್ಗೆ ಆಗ್ತದೆ. ಇದನ್ನು ಕಟ್ ಮಾಡ್ಕೊಂಡು ಮಳೆ ಬೇರೆ ಬೀಳ್ತಾ ಇತ್ತು, ಗಾಡಿನ ಹೋದ್ರೆ ಮಳೆ ಅಂದ್ಬಿಟ್ಟು ಅಪ್ಪನೂ ಹೋಗ್ತಾ ಇದ್ದೀನಿ. ಬನ್ನಿ ಹೋಗುವ. ಏನಕ್ಕೆ ಇಷ್ಟು ಬೇಗ ಹೋಗ್ತಾ ಇರೋದಪ್ಪ ಅಂತಂದ್ರೆ ಹೊಸಕೋಟೆಯಲ್ಲಿ ಆಕ್ಷನ್ ಸ್ಟಾರ್ಟ್ ಆಗದೆ ಒಂಬತ್ತು ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ ಆಕ್ಷನ್ ಕೂಡ ಸ್ಟಾರ್ಟ್ ಆಗ್ತೈತೆ. ಸೊ ಹಂಗಾಗಿ ಬೇಗ ಹೋದ್ರೆ ನಮ್ಮದು ರೇಟು ಸ್ವಲ್ಪ ಬೇಗನೂ ಹೋಗ್ತದೆ. ಸೊ ಹಂಗಾಗಿ ಆದಷ್ಟು ರೈತರು ಬೇಗ ಹೋಗ್ಬೇಕು. ಸೊ ಹಂಗಾಗಿ ನಾನು ಅದ್ರ ಅದರಲ್ಲೂ ಈ ಶಾವಂತಿ ಅನ್ನೋದು ಸ್ವಲ್ಪ ಬೇಗ ಹೋಗ್ಬೇಕು ಮಿರಬಲ್ಗಳಿಗಿಂತ. ಯಾಕಂತಂದ್ರೆ ಆರ್ಡ್ರ್ಗಳಿರ್ತಾವಲ್ಲ, ಆರ್ಡ್ರ್ಗಳಿರೋರೆಲ್ಲ ಬೇಗ ಬೇಗ ಬಂದಿದ್ದು ಬಂದಿದ್ದು ಎತ್ಕೊಂಡ್ಬಿಡ್ತಾರೆ. ಲೇಟಾಗಿ ಹೋದಷ್ಟು ರೇಟು ಸ್ವಲ್ಪ ಡೌನ್ ಆಗೋ ಚಾನ್ಸಸ್ ಇರ್ತದೆ. ಸೊ ಹಂಗಾಗಿ ಬೇಗ ಹೋಗ್ಬೇಕು. ಮೇ ಬಿ ಒಂದು ಹತ್ತುವರೆ ಹನ್ನೊಂದು ಗಂಟೆವರೆಗೂ ಈ ಆಕ್ಷನ್ಗಳು ಇರ್ಬೋದು ಅನ್ಕೊಂತೀನಿ. ಅದಾದ್ಮೇಲೆ ನಾನು ಆರ್ಡರ್ಸ್ ಇದ್ರೆ ಅವ್ರು ತಗಂತಾರೆ. ನೋಡ್ಬೋದು, ಈ ಒಂದು ಹೈವೇಗೆ ಬಂದ್ಮೇಲೆ ಗಾಡಿಗಳು ಬರ್ತಾ ಇರ್ತವೆ, ಟೂ ವೀಲರ್ಗಳಾಗ ಬ್ಯಾಗ್ಗಳು ಹಾಕೊಂಡು ಮತ್ತೆ ಆಟೋಗಳಿಗೆಲ್ಲ ಹಾಕೊಂಡು ನೋಡ್ಬೋದು. ಸ್ವಲ್ಪ ಇವತ್ತು ಸ್ವಲ್ಪ ಕಮ್ಮಿನೇ ಕಾಣಿಸ್ತಾವ ನನ್ಕ, ಇನ್ನೂ ಜಾಸ್ತಿ ಕಾಣಿಸುತ್ತೋ ನೋಡ್ರಿ. ಟೂ ವೀಲರ್ಗಳು ಹಾಕೊಂಡು ಹೋಗ್ತಾ ಇರ್ತಾರೆ. ಆದಷ್ಟು ಗಾಡಿಗಳಿಗೆ ಬರೋರು ಈ ಒಂದು ವಿಡಿಯೋನ ನೋಡ್ತಾ ಇರೋದು, ದಯವಿಟ್ಟು ಹುಷಾರಾಗಿ ಸ್ವಲ್ಪ ನಿಧಾನವಾಗಿ ಬನ್ನಿ. ಯಾಕಂದ್ರೆ ಸ್ವಲ್ಪ ಅರ್ಜೆಂಟಾಗಿ ಬರ್ತಾ ಇರ್ತಾರೆ, ಆಕ್ಷನ್ ಆಗುತ್ತದೆ, ಬೇಗ ಹೋಗ್ಬೇಕು ಅಂತೇಳಿ. ಸುಮ್ ಕೆಲವೊಂದು ಹತ್ರ ಬ್ಯಾಗ್ಗಳು ಬಿದ್ದೋಗಿ ಎಡವಟ್ಟುಗಳಾಗಿರೋದು ಉಂಟು. ಸೊ ಹಂಗಾಗಿ ಆದಷ್ಟು ಹೆಲ್ಮೆಟ್ಗಳನ್ನ ಹಾಕ್ಕೊಂಡು ಹುಷಾರಾಗಿ ಸೇಫ್ಟಿ ತಗೊಂಡು ಬನ್ನಿ. ಸುಮ್ಮನೆ ನಾವು ಎಷ್ಟೋ ಆತರ ಬಿದ್ದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಹೋಗ್ತದೆ ಅಂತ ಬೇಗ ಬಂದು ನಮ್ಮ ಜೀವನಗಳು ಎಡವಟ್ಟು ಮಾಡ್ಕೊಂಡ್ರೆ ನಮಗಾಗಿ ನಮ್ಮ ಕುಟುಂಬ ಮನೇಲಿ ಕಾಯ್ತಾ ಇರ್ತದೆ. ಸೊ ಹಂಗಾಗಿ ನಮ್ಮ ರೈತರಿಗೆ ಆದಷ್ಟು ಹುಷಾರಾಗಿ ಗಾಡಿಗಳನ್ನ ಓಡಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡ್ರಿ, ಈ ತರ ಈ ಹೊಸಕೋಟೆ ಇನ್ನೇನ ನೋಡಿದೆ, ಹೊಸಕೋಟೆ ಗಾಡಿಗಳೆಲ್ಲ ಇನ್ನ ಸ್ವಲ್ಪ ಹೊತ್ತು ಬರ್ತಾ ತೋರಿಸ್ತೀನಿ ರೀ, ಒಂದ್ ಹತ್ರ ಹೆಂಗ್ ಹೋಗ್ತವೆ ಅಂತ. ನೋಡ್ರಿ, ಇದೇನೆ ಮಂಡಿಗಳು ಸ್ಟಾರ್ಟ್ ಆಯ್ತು ನೋಡ್ರಿ. ಇದು ಬಂದ್ಬಿಟ್ಟು ಫಸ್ಟಲ್ಲಿ ಕೆ ಎಮ್ ಎನ್ ಅಂತ ಇದೆ. ನಾನು ಇವಾಗ ಹೋಗ್ತಾರ ಬಂದ್ಬಿಟ್ಟು S M S flower star ಅಂತ ಹೇಳ್ಬಿಟ್ಟು ಮುಂದ್ಗಡೆ ಇರೋದಕ್ಕ. ನೋಡ್ರಿ, ರೈತರು ಆಲ್ರೆಡಿ ಎಲ್ಲ ಎಲ್ಲ ಸಾಲಾಗಿ ನಿಂತ್ಕೊಂಡವ್ರೆಲ್ಲ. ನಾನು ಈಗ ನಾನು ಆ ಮಂಡಿಗೆ ಹೋಗೋದು. ಬನ್ನಿ, ಏನ್ ರೇಟ್ ಆಗ್ತದೆ ಏನು ಅಂತ ನೋಡೋಣ.
ಇವತ್ತು ನಾವು ಬಂದಿದ್ರಿ ಹೊಸಕೋಟೆಗೆ ಹೂವು ಮಾರ್ಕೆಟ್ಗೆ. ಇಲ್ಲಿ ಸಖತ್ತಾಗಿ ಹೂವು ಎಲ್ಲ ಆಕ್ಷನ್ ಬಿಡ್ತಾರೆ. ನಿನ್ನೆ ನೂರ ಎಂಬತ್ತು ರೂಪಾಯಿ ಇತ್ತು, ಇವತ್ತು ಏಕ್ದಮ್ ಇನ್ನೂರ ಎಂಬತ್ತು ರೂಪಾಯಿ ಆಗಿತ್ತು ರೋಸು. ಎಲ್ಲರೂ ಬನ್ನಿ ನಮ್ಮ ಹೊಸಕೋಟೆಗೆ ಹೂವು ಮಾರ್ಕೆಟ್ಗೆ. ಇವತ್ತು ಎಲ್ಲ ನೋಡ್ಸಿರಿ ಬರ್ರಿ, ರೋಸ್ ಯಾವ್ಯಾವ ತರ ಇದೆ ನೋಡ್ರಿ ಅಣ್ಣ.
ತೋರ್ಸಪ್ಪ.
ಇದು ಬಂದು ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಆತೈತಣ್ಣ,
ಇನ್ನೂರ ಐತಲ್ಲ, ನೂರೈವತ್ತು ನೂರ ಇಪ್ಪತ್ತಾತಲ್ಲ.
ನೂರ ಇಪ್ಪತ್ತು ನೂರ ಮೂವತ್ತು ಆತೈತಣ್ಣ. ಇವೆಲ್ಲ ಸಖತ್ತಾಗಿದೆ.
ಹೇಳು, ರೀಲ್ ಬೇಡ.
ಎಲ್ಲಾರು ಬರ್ರಿ. ನಮ್ದು ಏನಿದ್ರು ಅವತ್ತೇನ್ ರೇಟ್ ಇರುತ್ತೆ ಅವತ್ತು ಆ ರೇಟೇ ಕೊಡ್ತೀರಿ. ಎಲ್ಲ ಊರುಗಳಿಂದನೂ ಬರ್ತಾರೆ ರೈತರು.
ಏನೇನು ಅಂತ ತೋರ್ಸ್ಕೊಂಡೋಗಪ್ಪ.
ರೋಸ್ ಮೆರೆಬಲ್ಲು ಮೆರೆಬಲ್ ರೋಸ್ ರೋಸು ಎಲ್ಲ ರೋಸ್ ಹೂವು, ರೋಸು ಶಾಮಂತಿಗಳು ಪರ್ಪಲ್ಲು ಎಲ್ಲ ಬರ್ತವೆ ಅಣ್ಣ. ಸೆಂಟಲ್ಲು ಪರ್ಪಲ್ಲು ಎಲ್ಲ ಬರ್ತವೆ
ಏ ಹಂಗೆ ಹೇಳ್ಬಿಟ್ಟು ನೋಡ್ಸ್ಬೇಕಲ್ಲಿ.
ನೋಡ್ರಿ. ಇಲ್ಲಿ ರೋಸು ಈ ಹಣ್ಣು ಸುಮಾರು ಹತ್ತು ವರ್ಷದಿಂದ ಬರ್ತಾವ್ರೆ ಅಣ್ಣ. ಎಷ್ಟು ವರ್ಷದಿಂದ ಬರ್ತಾ ಇದ್ರು ಅಣ್ಣ?
ಹತ್ತು ವರ್ಷದಿಂದ ಬರ್ತೀನಪ್ಪ, ಪರವಾಗಿಲ್ಲಪ್ಪ,
ಅಣ್ಣ ಪರವಾಗಿಲ್ಲ ಮಾರ್ಕೆಟು? ಅಲ್ಲ, ಬೆಂಗಳೂರು ಮಾರ್ಕೆಟ್ಗೆ ಇದಕ್ಕೂ ಹೆಂಗೆ?
ಇಲ್ಲೇ ಪರವಾಗಿಲ್ಲ, ಇಲ್ಲೇ ಪರವಾಗಿಲ್ಲ.
ಅಲ್ಲೇ ಪರವಾಗಿಲ್ಲ. ರೇಟ್ಗಳು ವಿತ್ ಕ್ಯಾಶ್ ಎಲ್ಲ ಓಕೆನಾ?
ಓಕೆ, ಕುಮಾರಣ್ಣ ಮಂಡ್ಯ ಕ್ಯಾಶ್ ಎಲ್ಲ ಓಕೆ.
ಎಷ್ಟು ವರ್ಷದಿಂದ ಹೇಳ್ತಾ ಎಂಟು ವರ್ಷದಿಂದ ಬರ್ತಾ ಇದ್ದೀರಾ?
ಹತ್ತು ವರ್ಷದಿಂದ ಹಾಕ್ತೀರಪ್ಪ.
ಹತ್ತು ವರ್ಷದಿಂದ ಬರ್ತಾ ಇದ್ದೀರಾ?
ಅಣ್ಣವರು ಹತ್ತು ವರ್ಷದಿಂದ ಬರ್ತಾವ್ರೆ. ನಮ್ಗೆ ಅದೇ ತರ ಹೂವು ತರ್ತಾರೆ ಅಣ್ಣವರು. ನಮ್ಮ ಮಂಡಿ ಹೆಂಗೆ ಏನು ಅಂತ ಅಣ್ಣಂಗೆ ಗೊತ್ತು.
ಕ್ವಾಲಿಟಿ ಬರ್ತದಮ್ಮ.
ಎಲ್ಲ ಹೂವು ಕ್ವಾಲಿಟಿ ಬರ್ತವೆ ನೋಡ್ರಿ. ಇದು ರೋಸು ಅಷ್ಟೇ. ಇದು ನೋಡ್ರಿ, ಇದು ಮೆರೆಬಲ್ಲು, ಇದು ಒಂದ್ ನೂರ ಇಪ್ಪತ್ತು ಆತೈತೆ. ನೀವ್ ಎಷ್ಟು ವರ್ಷದಿಂದ ಬರ್ತಾ ಇದ್ರಣ್ಣ? ನೋಡ್ರಿ, ಇದು ಮೆರೆಬಲ್ಲು, ಆ ಕಡೆ ಸೆಂಟಲ್ಲು, ಪರ್ಪಲ್ಲು, ಚಾಕ್ಲೇಟು, ಮುಸ್ಕಿನ್ ವೈಟು ಎಲ್ಲ ಬರ್ತೈತೆ.
ಮೋದಿ ಹತ್ರ ನೋಡಿ.
ಇವತ್ತು ನೋಡ್ರಿ ಮೋದಿ, ನೋಡ್ರಿ ಇದು ಮೋದಿ ಎಲ್ಲ ನಮ್ಮ ರೈತರೇ ನೇರವಾಗಿ ಬೆಳೆಯೋದು ಮೋದಿ ಎಲ್ಲ ಬರ್ತೈತೆ ಇವತ್ತು ನೋಡ್ರಿ. ಇದು
ಏಯ್, ಇದು ನೂರು ನೂರೈವತ್ತು ಹೋತದ, ಎಂಬತ್ತೊಂಬತ್ತು ಅಂತ ಹೇಳ್ತೀಯಾ?
ಇದು ಇದು ನೂರೈವತ್ತು ಹೋತೈತೆ ಇವತ್ತು.
ಸರಿ.
ನಮ್ಮ ರೈತರವರೇ, ರೈತರ ಹತ್ರ ಮಾತಾಡೋಣ ಬನ್ನಿ. ಅಣ್ಣ ಎಷ್ಟು ವರ್ಷದಿಂದ ಬರ್ತೈತೆ ಅಣ್ಣ? ಅಣ್ಣ ಎಷ್ಟು ವರ್ಷದಿಂದ ಬರ್ತಾ ಇದ್ರ ಅಣ್ಣ ಅಂಗಡಿಗೆ?
ಹೊಸ್ಕೊಂಡು ಹೋಗ್ತಾ ಇರೋದು, ಹೊಸ್ಕೊ ಬರ್ತಾ ಇರೋದು.
ಅಣ್ಣ ಹೊಸ್ದಾಗ್ ಬರ್ತಾ ಇರೋದು ಅಣ್ಣವರು. ನಾವು ಬಾಣ ನಾವು ನೋಡ್ರಿ, ನಮ್ಗೆ ಬಹಳ ಖುಷಿ ಆಗುತ್ತೆ ನಮ್ಮ ಅಂಗಡಿ ನೋಡ್ತಾ ಇದ್ರೆ ಡೈಲಿ ನಾವು.
ಆನ್ಲೈನ್ ಹೇಳ್ತೀನಿ, ಶಾಮಂತಿಗೆ ಹೇಳುವ. ಇದೆಲ್ಲ ಬರೀ
ನಾವು
ಮಾಡಿ ಕಡೆ.
ಇವತ್ತು ನೋಡ್ರಿ ಸೆಂಟೆಲ್ಲ ತಂದವ್ರೆ ನಮ್ಮ ಅಣ್ಣವರು. ತಾತ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ತಾತ?
ನಾವು ಎರಡು ವರ್ಷ ಬರ್ತದೆ.
ಅಣ್ಣವ್ರು ಎರಡು ವರ್ಷದಿಂದ ಬರ್ತಾವ್ರೆ ನೋಡ್ಬೋದು, ಎರಡು ವರ್ಷದಿಂದ ಬರ್ತಾವ್ರೆ. ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ರಣ್ಣ? ನೀವು ಎಷ್ಟು?
ಮೂರು ಮೂರು ವರ್ಷದಿಂದ.
ಅಣ್ಣವ್ರು ಮೂರು ವರ್ಷದಿಂದ ಬರ್ತಾವ್ರೆ. ನಮ್ಮ
ಇದು ಯಾವ್ದು ಬರ ಇರು ಇದು ಹಾಸ್ಟ್ಲು.
ಹಾಸ್ಟ್ಲು.
ಹಾಸ್ಟ್ಲಲ್ಲಿ ಎರಡು ಕಲರ್ ಅಲ್ಲ ಇದು?
ಹಾಸ್ಟ್ಲ್ ನೋಡಿ, ಇದು ಹಾಸ್ಟ್ಲು ಬ್ಲೂ ಹಾಸ್ಟ್ಲು. ಇದು ಟಾಪ್ ಐಟಮ್ ಬಂದು ನೂರ ಐವತ್ತು ರೂಪಾಯಿ ಹೋತೈತೆ. ಇದು ನೋಡ್ರಿ, ಇದು ರೆಡ್ ಹಾಸ್ಟ್ಲು, ಇದು ಬಂದು ನೂರ ಐವತ್ತು ಹೋತೈತೆ. ಏನೇ ಏನೇ ಹೂವು ಬೇಕಂದ್ರೆ ನಮ್ಮ ಹೊಸಕೋಟೆಗೆ ಬರ್ರಿ, ವೈಷ್ಣವಿ ಫ್ಲವರ್ಸ್ ಬರ್ರಿ.
ವೈಷ್ಣವಿ ಫ್ಲವರ್ ಸ್ಟಾರ್ಗೆಲ್ಲ ಹೊಸಕೋಟೆಯಲ್ಲಿ ಯಾವುದೇ ಒಂದು ಮಂಡಿಗೆ ಬರ್ರಿ ಸಿಗ್ತದೆ ಹೂಗಳು, ಒಂದೇ ಅಲ್ಲ.
ಹೊಸಕೋಟೆಗೆ ಯಾವೇ ಮಂಡಿಗೆ ಬರ್ರಿ ಹೂವು ಸಿಗ್ತೈತೆ.
ಈ ಹೆಸರು ಹೇಳ್ಕೊಂಡು ಹೋಗಿ ಆಯ್ತು.
ಅಚ್ಚ ಇದು ಸೆಂಟಲ್ಲು, ಇದು ಸೆಂಟಲ್ಲು, ಇದು ನೋಡ್ರಿ ಟಾಪ್ ಐಟಮ್ ಸೆಂಟಲ್ಲು ನೋಡ್ರಿ, ಟಾಪ್ ಐಟಮ್ ಇದು.
ಹೌದೌದು.
ನಮ್ಮ ರೈತರನ್ನ ಕೇಳೋಣ ಅಣ್ಣ, ಎಷ್ಟು ವರ್ಷದಿಂದ ಬರ್ತಾ ಇದ್ರ ಅಂತ ಕೇಳೋಣ. ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ರಣ್ಣ?
ನಾವು ಒಂದು ವರ್ಷದಿಂದ ಬರ್ತಾ ಇದ್ದೀನಪ್ಪ.
ಒಂದ್ ವರ್ಷದಿಂದ.
ಒಂದು ವರ್ಷ
ಅಣ್ಣವ್ರು ಒಂದ್ ವರ್ಷದಿಂದ ಬರ್ತಾವ್ರೆ, ಬಹಳ ಖುಷಿ ಆಗ್ತೈತೆ ಅಣ್ಣ. ಹೆಂಗ್ ಅನ್ಸ್ತೈತೆ ಅಣ್ಣ ರೇಟ್ಗಳೆಲ್ಲ ಇಲ್ಲಿ ಅಂಗಡಿನಾಗ?
ಏನೋ ಇದ್ದಾಗ ಪರವಾಗಿಲ್ಲ, ಇಲ್ದಿದ್ದಾಗ ಏನೋ ಒಂಥರ ಹಂಗೋ ಹಿಂಗೋ ನಡೀತಾ ಇದೆ.
ಹ್ಞೂ ಅಣ್ಣ.
ಗುಡುಕ್ತಾ ಬಂಡಿ ಗುಡುಕ್ತಾ ಇದೆ, ಗುಡುಕ್ತಾ ಇರಲಿ ಮುಂದಕ್ಕೆ.
ಹಾಂ ಹಾಂ ಹಾಂ.
ನೋಡ್ರಿ, ಇದು ಮಾರಿಗೋಲ್ಡು, ಮಾರಿಗೋಲ್ಡು.
ಹಾಂ, ನಮ್ಮದೇಪ್ಪ.
ಅಣ್ಣ ಎಷ್ಟು ವರ್ಷದಿಂದ ಬರ್ತೀಯಪ್ಪ?
ನಾನು ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀನಿ.
ಇಲ್ಲಿ ನೋಡಪ್ಪ ಅಲ್ಲಿ.
ಎರಡು ವರ್ಷದಿಂದ, ಹಾಂ, ಎರಡು ವರ್ಷದಿಂದ ಬರ್ತಾ ಇದ್ದೀನಿ.
ಹಾಂ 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 ಹೆಂಗ ಅನ್ಸ್ತೈತೆ ಮಂಡಿ ಜನ?
ಸರಿ ಸರಿ,
ಪರವಾಗಿಲ್ಲ ಇರೋದ್ರಾಗ.
ಹಾಂ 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 ಹ್ಞೂ ಹ್ಞೂ ಇದು ಚೆಂಡು ಹೂವ, ಇದು ಸೆಂಟಲು.
ಇರೋದ್ರಾಗ ಪರವಾಗಿಲ್ಲ. ನಡೀರಿ ಮುಂದೆ. ಚೆಂಡು ಹೂವ
ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ರಣ್ಣ ಅಂಗಡಿಗ?
ನಾವು ಒಂದು ಆರು ಮೂರು ತಿಂಗಳು ಅಷ್ಟೇ.
ಮೂರು ತಿಂಗಳಿಂದ ಬರ್ತಾರೆ ಅಣ್ಣವ್ರು. ಅಣ್ಣ ಹೆಂಗ ಅನ್ಸುತ್ತೆ ಅಂಗಡಿ ವ್ಯಾಪಾರ?
ಹಾಂ, ಚೆನ್ನಾಗೈತೆ.
ಚೆನ್ನಾಗೈತೆ ಅಣ್ಣ, ಖುಷಿ ಆಗ್ಬೇಕಣ್ಣ, ಸಾಕಣ್ಣ. ಗೋವಿಂದ. ನೋಡ್ರಿ ಅಣ್ಣ, ಆ, ಚೆಂಡು ಹೂಗಳು, ಇದು ಆರೆಂಜ್ ಚೆಂಡು ಹೂವ, ಇದು ಯೆಲ್ಲೋ, ಇದು ನೋಡ್ರಿ ಪರ್ಪಲ್ಲು, ಇದು ಪರ್ಪಲ್ಲು,
ಪರ್ಕಲಲ್ಲೇ ಪಿಂಕ್ ಇದು.
ಪಿಂಕು.
ಪೈಲಟ್ ಪೈಲಟ್ ಅದು.
ಅಣ್ಣ ನೀವು ಎಷ್ಟು ವರ್ಷದಿಂದ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ರಣ್ಣ?
ಒಂದ್ ಹತ್ತು ವರ್ಷದಿಂದ ಬರ್ತಾ ಇದ್ದೆ, ಎರಡು ವರ್ಷದಿಂದ ಬರ್ತಾ ಇಲ್ಲ ಇವಾಗ.
ಇವತ್ತು ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಮಾರ್ಕೆಟ್ಗೆ ಬರ್ರಿ, ಹೊಸಕೋಟೆಗೆ ಬಂದು ನಮ್ಮ ಎಲ್ಲ ಮಾರ್ಕೆಟ್ಗೂ ಬರ್ರಿ. ಅಣ್ಣ ಎಷ್ಟ್ ಎಷ್ಟು ವರ್ಷದಿಂದ ಬರ್ತಾ ಇದ್ರಣ್ಣ ಅಂಗಡಿಗೆ? ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಇಲ್ಲಿಗ ಮಾರ್ಕೆಟ್ಗ?
ಮಾರ್ಕೆಟ್ಕ ಈಗ ಸ್ಟಾರ್ಟ್ ಅಲ್ಲಿದ್ದಾಗಿಂದ ಬರ್ತಾ ಇದೀರಿ ನಾವು.
ಹ್ಞೂ ಹಾಂ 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 ಅಣ್ಣವರು ನೋಡ್ಬೋದು, ನಮ್ಮ ಓನರು. ಬಹಳ ಖುಷಿ ಆಗ್ತೈತೆ ನಮ್ಗ. ಇಲ್ಲಿ ಮಾರ್ಕೆಟ್ ಏನೇ ಇರ್ಲಿ ಅಲ್ಲಿ ಆಕ್ಷನ್ ಕರೀತಾರೆ. ಪಟ್ಟಿಗಳು ಅಷ್ಟೇ, ಅವತ್ ದಿನ ಅವತ್ತೇ ಇಸ್ಕೊಬೇಕು.
ಕುಮಾರ್ ಹತ್ರ ಸ್ವಲ್ಪ ನಿಂತ್ಕೋ ಹೋಗೋ, ಕರೀತಾರ ವಾಯ್ಸ್ ಕೇಳಿ.
ಹ್ಞೂ ಅಣ್ಣ.
ಅಲ್ಲ ಏನೋ ಮೀಟಿಂಗ್ ಬರ್ದವ್ರಲ್ಲ.
ಏನದ ಅಣ್ಣ ಕರೀರಣ್ಣ ಆಕ್ಷನ್. ವಿಡಿಯೋ ವಿಡಿಯೋ ಮಾಡ್ತಾವ್ರ ಅವರು ಯೂಟ್ಯೂಬ್ ಯೂಟ್ಯೂಬ್ ಅಣ್ಣ, ಅದೇ Rj Bro ವಿಡಿಯೋ ಮಾಡ್ತಾರೆ.
ಏನ್ ಬೇಡ ಅಣ್ಣ, ನೂರು ರೂಪಾಯಿ, ನೂರು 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 ಐವತ್ತು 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 ನಲ್ವತ್ತು ನಲ್ವತ್ತೈದು ಐವತ್ತು ಒಂದು ಸಾರಿ ಎರಡು ಸಾರಿ ಐವತ್ತು ರೂಪಾಯಿ ಐವತ್ತು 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 ರೂಪಾಯಿ ಬರೀ ಇಲ್ಲೇ ಐವತ್ತು ಐವತ್ತು
ವಿಡಿಯೋ ಎತ್ಕೊಂಡೋಗು ನೀನು.
ಅಣ್ಣ ನೂರ ಐವತ್ತು ನೂರ ಐವತ್ತು ನೂರ ಐವತ್ತು ನೂರ ಐವತ್ತು ನೂರ ಐವತ್ತು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ತೊಂಬತ್ತೈದು ನೂರು ನೂರೈದು ನೂರತ್ತು ನೂರ ಹತ್ತೈದು ನೂರ ಇಪ್ಪತ್ತು ಇಪ್ಪತ್ತೈದು ನೂರ ಮೂವತ್ತು ನೂರ ನಲ್ವತ್ತು ಒಂದು ಸಾರಿ ಎರಡು ಸಾರಿ ಅಂಗಡಿ ಬರ್ರಿ ನೂರ ನಲ್ವತ್ತು ಪಿಕೆ ಹಾಕ್ಬಿಟ್ಟು ನೂರ ನಲ್ವತ್ತು ಇಲ್ಲ ಅಣ್ಣ ನೂರು ರೂಪಾಯಿ ನೂರು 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 ಅರವತ್ತು ಅರವತ್ತೈದು ಎಪ್ಪತ್ತು ಒಂದು ಸಾರಿ ಎರಡು ಸಾರಿ ಎಪ್ಪತ್ತು ರೂಪಾಯಿ ಸ್ವಲ್ಪ ಎಪ್ಪತ್ತು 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 ಎತ್ತಣ ಎಪ್ಪತ್ತು ಈ ಕಡೆ ಈ ಕಡೆ ಬೇಡ ಈ ಕಡೆ ಬೇಡ.
ಈ ಕಡೆ ಈ ಕಡೆ ಈ ಕಡೆ
ಅರವತ್ತು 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 ಚಂದ್ರಮ್ಮ ಒಂದ್ ಸಾರಿ ಎರಡ್ ಸಾರಿ ಚಂದ್ರಮ್ಮ ಅರವತ್ತು ರೂಪಾಯಿ.
ನೋಡ್ಬೋದು, ಬಹಳ ಖುಷಿ ಆಗ್ತಾ ಇದೆ ನಮ್ಮ ಮಾರ್ಕೆಟ್ ಇವತ್ತು. ಆ, ನೋಡ್ರಿ ನೋಡ್ರಿ ನಮ್ ತ ಅಣ್ಣವ್ರನ್ನ ಕೇಳ್ತೀರಿ. ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ರ ಅಣ್ಣ ಇಲ್ಲಿಗ?
ನಾನು ನೆನ್ನೆ ಮೊನ್ನೆ ನಿನ್ ಕಪ್ಪ.
ಹಾ, ನೆನ್ನೆ ಮನೆಯಿಂದ ನೆನ್ನೆ ಮನೆಯಿಂದ ಬರ್ತಾ ಇದ್ದೀರಾ? ಹೆಂಗ್
ಸ್ನೇಹಿತರೆ ನೋಡಿ, ನಮ್ ನಮ್ಮ ಏನಪ್ಪ ನಿನ್ನ ಹೆಸರು?
ಭರತ್ ಕುಮಾರ್ ಅಣ್ಣ.
ಭರತ್ ಕುಮಾರ್ ಅಂತ ಹೇಳ್ಬಿಟ್ಟು S M S flower stall ಬಗ್ಗೆ ತುಂಬಾ ಚೆನ್ನಾಗಿ ಮಾಹಿತಿ ಕೊಟ್ಟ, ಏನೇನು ಹೋಗಿ ಬಂತು, ಏನೇನು ರೇಟ್ಗೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ನೋಡ್ರಿ, ಇಲ್ಲೇ ಕೆಲಸ ಮಾಡೋದಂತೆ. ಟಿವಿ ಟಿವಿ ನೈನ್ ವಾಯ್ಸ್ ಅಲ್ಲಿ ಕೂಡ ಚೆನ್ನಾಗಿ ಮಾತಾಡ್ತಾನೆ.
ಎಲ್ಲ
ಏನು ಟಿವಿ ನೈನ್ ಡೈಲಾಗ್ ಒಂದು ಡೈಲಾಗ್ ಹೊಡಿದ್ಯಾ?
ನೀವು
ಚೆನ್ನಾಗಿದಪ್ಪ, ಎಲ್ಲ ಆಯ್ತು. ನಿಮ್ದು?
ಇದು ಬುಸ್ಕಿನ ವೈಟನ್ನು ಪರ್ಪಲ್ ಹಾಕಿದ್ದೀನಿ. ಆಯ್ ಬ್ರೋ.
ಪರ್ಪಲ್ ನೋಡ್ತಾ ಇರ್ತೀನಿ ನಿಮ್ದು.
ಎಲ್ಲಾರು ಬನ್ನಿ ನಮ್ಮ ಹೊಸಕೋಟೆಗೆ ಬನ್ನಿ.
ಮೊನ್ನೆ ಅಲ್ಲಿ ಹಾಕಿದ್ದು, ಅಲ್ಲಿ ಹಿಡ್ದಿದ್ದು ಹೋಗಿ ಎಲ್ಲ ನೋಡ್ದೆ, ನೋಡ್ತಾ ಇರ್ತೀನಿ ನಾನು.
ಹೌದೌದು, ಆಯ್ತು ಆಯ್ತು, ಇದು ಪೋಸ್ಟ್ ಮಾಡ್ತೀರಾ? ಇದು ಪೋಸ್ಟ್ ಮಾಡ್ತೇನೆ ಇದು.
ಹ್ಞೂ, ಪೋಸ್ಟ್ ಮಾಡ್ತಾರೆ.
ಸರಿ ಸರಿ. ಏಯ್, ಒಂದು ಡೈಲಾಗ್ ಕೊಡ ಹಂಗೆ.
ಇವತ್ತು ನಾವು ಬಂದಿದ್ದೀರಿ ಹೊಸಕೋಟೆಗೆ, ನಮ್ಮ ಅಂಗಡಿಗೆ ಬಂದು ಹೂವ ವ್ಯಾಪಾರ ಮಾಡಕ್ಕೆ ಬಂದಿದ್ರಿ.
ಹಾ,
ಇಲ್ಲಿ ಸಖತ್ತಾಗಿ ಇತ್ತು. ಎಲ್ಲಾರು ಬನ್ನಿ, ನಮ್ಮ ಹೊಸಕೋಟೆಗೆ ಬನ್ನಿ, ಎಲ್ಲಾರು ಬನ್ನಿ.
ಅಷ್ಟೇನಾ?
ಎಲ್ಲರಿಗೂ ಹಾಯ್ ಫ್ರೆಂಡ್ಸ್, ಫಾಲೋವರ್ಸ್ ಎಷ್ಟೇ ಜನ ಇರ್ಲಿ.
ಸರಿ, thank you so much ನೀನು ಮಾಹಿತಿ ಕೊಟ್ಟಿದ್ದಕ್ಕೆ.
Thanks ಅಣ್ಣ, ನೀವು ಬರಬೇಕು. ನಮ್ಮ ಆರ್ ಜಿ ಬಾಸು, ನಮ್ಮ ಆರ್ ಜಿ ಅಣ್ಣ, ಇವ್ರು ಇನ್ನೂ ಇನ್ನೂ ಹಿಂಗೆ ವಿಡಿಯೋ ಮಾಡ್ತಾ ಇರ್ಬೇಕು.
ಸರಿ ಸರಿ ಸರಿ, ಆಯ್ತು.
Thanks ಅಣ್ಣ.
ಸರಿನಪ್ಪ, ಆಯ್ತು.
ಹ್ಞೂ ಅಣ್ಣ.
ತುಂಬಾ ಚೆನ್ನಾಗಿ ಮಾರ್ಕೆಟ್ನ ಬಗ್ಗೆ ಮಾಹಿತಿ ಕೊಟ್ಟ. ಬೇರೆ ಮಂಡಿಗಳ ಬಗ್ಗೆ ಕೂಡ ತಿಳಿಸ್ತೀನಿ ಬನ್ನಿ. ಇವಾಗ ನಮ್ಮ ಮಾವರು ಬಂದ್ಬಿಟ್ಟು ನಮ್ಮ ಮಾವವರು ಒಂದು ಆರು ಬ್ಯಾಗು ಮೋದಿ ಕೂಡ ತಂದಿದ್ರು.
ಈ ದಿನ ಮಳೆ ಕಾರಣ
ಏನ್ ರೇಟ್ ಆಯ್ತು ಅಂತ ಕೇಳೋಣ ಬನ್ನಿ. ಏನ್ ರೇಟ್ ಅಮ್ಮ?
ನಿನ್ನೆ ನೂರೈವತ್ತು ರೂಪಾಯಿ ಆಯಿತು. ಇವತ್ತು ಮಳೆ ಕಾರಣದಿಂದ ಮ- ಬಟ್ಟೆಗಳಲ್ಲಿ ನೆಂದು ಕಿತ್ಕೊಂಬಂದ್ರೆ ತೊಂಬತ್ತು ರೂಪಾಯಿ ಆಯಿತು. ಅರ್ಧ ಅರ್ಧ ರೇಟ್ ಕಮ್ಮಿ.
ಏನ್ ಮಾಡಕ್ಕಾಗಲ್ಲ.
ಕಾರ್ಸಲ್ಲಿ ತಗೊಂಡು ಹೋಗೋರ್ಗೆ ಸ್ವಲ್ಪ ಡ್ಯಾಮೇಜ್ ಬರ್ತದಂತ ಆ, ಮ- ಮ- ಖರೀದಿ ಮಾಡ್ತಾ ಇಲ್ಲ ಯಾರು.
ಹೌದೌದು ಹೌದೌದು. ನಮ್ದು
ಲೋಕಲ್ ಲೋಕಲ್ ಮಾರ್ಕೆಟ್ಗಳವರೆಲ್ಲ ಯಾರೂ ತೆಗಿತಾ ಇಲ್ಲ.
ನಿನ್ನೆ ಮುಸ್ಕಿನ ವೈಟ್ ನಿನ್ನೆ ಮೊನ್ನೆಲ್ಲ ನಾನೂರು ನಾನೂರ ಇಪ್ಪತ್ತಿತ್ತು. ಇವತ್ತು ಒಂದು ಬ್ಯಾಗ್ ಇನ್ನೂರೈವತ್ತು, ಒಂದು ಬ್ಯಾಗ್ ಮುನ್ನೂರು ರೂಪಾಯಿ ಆಯಿತು. ಏನ್ ಮಾಡೋಕ್ಕಾಗಲ್ಲ, ಮಳೆ ಬಿದ್ದರೆ ಕಸ್ಟಮರ್ಸ್ ಕಮ್ಮಿ, ಎಕ್ಸ್ಪೋರ್ಟ್ ಮಾಡ್ತಾರಲ್ವಾ, ಡ್ಯಾಮೇಜ್ ಆಗ್ಬಿಡ್ತದೆ ಅಂತ ಎತ್ತಲ್ಲ ಯಾರನ್ನು, ಹಂಗಾಗಿ ಡೌನ್ ಆಗ್ತವೆ. ಆದ್ರೂ ಎಷ್ಟೋ ಹೋಗ್ತಾ ಇರ್ತದೆ, ನಿಲ್ಲದಂತಿರಲ್ಲ, ಹೋಗ್ತಾ ಇರ್ತದೆ, ನಿಲ್ಲಲ್ಲ, ಹೋಗ್ತಾ ಇರ್ತದೆ.
ಸಮುದ್ರಕ್ಕೆ ಬಂದಿದ್ ನಿಲ್ಲಲ್ಲ.
ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಕೇಮ್ ಅಂತ ಹೇಳ್ಬಿಟ್ಟು, ಇದು ಒಂದೇ ಅಲ್ಲ, ಇದು ಮತ್ತೆ ಇದು ಎರಡು ಬಿಗ್ಗೆಸ್ಟ್ ಮಾರ್ಕೆಟ್ಗಳು ಇವೆಲ್ಲನೂ. ಮಾಡಿ ಇದು ಎರಡರಲ್ಲಿ ತುಂಬಾ ಚೆನ್ನಾಗಿ ಸೇಲ್ಸ್ ಕೂಡ ಆಗ್ತದೆ ಇವೆರಡರಲ್ಲೂ. ರೈತರು ಯಾರೆಲ್ಲ ಬಂದಿದ್ರೆ ಒಂದೊಂದು ಕಾಮೆಂಟ್ ಹಾಕಿ ನೋಡೋಣ. ಇವೆರಡೇ ಅಲ್ದಿರ ನಾ ಈ ಕಡೆ ಕೂಡ ಮಂಡಿಗಳಿದಾವೆ, ತೋರ್ಸಿನ ಬನ್ನಿ ಆ ಮಂಡಿಗಳು ಯಾವ ತರ ಇದೆ ಏನಂತ. ಬಟ್ ಇಲ್ಲಿ ಟ್ರಾಫಿಕ್ನ ವ್ಯವಸ್ಥೆ ತುಂಬಾ ಇದಿದೆ, ಇದಕ್ಕೆ ವಾಚ್ಮ್ಯಾನ್ಗಳು ಕೂಡ ಇರ್ತಾರೆ ಇಲ್ಲಿ ವೆಂಡ್ ಮಾಡ್ಲಿಕ್ಕೆ. ನೋಡ್ರಿ, ಇದು ಇಲ್ಲಿನೂ ಮಂಡಿಗಳು ವ್ಯಾಪಾರ ಆಗ್ತದೆ, ಇಲ್ಲೂನು ಇದು ಚೆನ್ನಾಗ್ ಆಗ್ತದೆ. ಇದು ಮಂಡಿಗಳು ಮತ್ತೆ ಇದು ಪಾರ್ಕಿಂಗ್ ಏರಿಯಾ ಇದೆಲ್ಲನೂ. ಇವೆಲ್ಲ ಅಷ್ಟು ಕಡಿಮೆನೇ ಇಲ್ಲಿ ಮಂಡಿಗಳಲ್ಲಿ. ಆಯಣ ಇಲ್ಲೆಲ್ಲ ಕಡಿಮೆನೇ ವ್ಯಾಪಾರ ಆಗೋದು. ಬಟ್ ಓಕೆ ಓಕೆ ಎಲ್ಲನೂ ನಮ್ಮದು ವ್ಯಾಪಾರ ಮುಗೀತು, ಈಗ ಮನೆಗೆ ಹೋಗೋ ಸಮಯ. ಈ ಥರ ಮಾ ಒಂದು ಹೊಸಕೋಟೆ ಮಾರ್ಕೆಟಲ್ಲಿ ಈ ಥರ ವ್ಯಾಪಾರ ನಡೀತೈತೆ. ತುಂಬ ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ ಯಾವ ಥರ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ಏನಿಲ್ಲ, ಜಾಸ್ತಿ ಪ್ರೊಸೀಜರು, ಬಂದು ಲೈನಲ್ಲಿ ಇಟ್ಕೊಬೇಕು. ಲೈನಲ್ಲಿ ಇಟ್ಕೊಂಡ್ರೆ ಲೈನ್ ಮೂವ್ ಆಗ್ತಾ ಇರ್ತದೆ. ಯಾವ ಬ್ಯಾಗು ಅಲ್ಲಿಗೆ ಆಕ್ಷನ್ಗೆ ಹೋಗ್ತದೋ ಆ ಬ್ಯಾಗು ಅಲ್ಲಿ ರೇಟ್ ಆಗ್ತೈತೆ. ಅಂದರೆ ಅವ್ರು ನಿನ್ನೆ ಮೊನ್ನೆ ಎಲ್ಲ ಏನು ರೇಟ್ ಆಗಿರ್ತೈತೆ ಗೊತ್ತಿರ್ತದಲ್ಲ, ಅದ್ರ ಪ್ರಕಾರ ಒಂದು ಆಕ್ಷನ್ ಇಡ್ತಾರೆ. ಇವಾಗ ಒಂದು ನೂರೈವತ್ತು ರೂಪಾಯಿ ಆಗ್ತದೆ ಅಂತ ಹೇಳಿದ್ರೆ ನೂರು ರೂಪಾಯಿಗೆ ಇಡ್ತಾರೆ. ಆವಾಗ ಯಾರು ಬೇಕು ಅವರು ಕೇತ್ಕೊಂಡು ನಿಂತ್ಕೊಂತಾರೆ, ಅವ್ರು ಕರೀತಾ ಇರ್ತಾರೆ ನೂರ ಐವತ್ತು, ನೂರು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಮೂವತ್ತು ಅಂತ. ಎಲ್ಲಿವರೆಗೂ ಕೈ ಯಾರನ್ನೋ ಒಬ್ರು ಎತ್ಕೊಂಡಿರ್ತಾರೆ ಅಲ್ಲಿವರೆಗೂ ಆಕ್ಷನ್ ಆಗುತ್ತೆ. ಕೊನೆಗೆ ಯಾರು ಒಬ್ಬ ಆ, ಕೈ ಎತ್ಕೊಂಡೇ ಇರ್ತಾನೋ ಆತನಿಗೆ ಆ ಒಂದು ಬ್ಯಾಗು ಡೀಲ್ ಆಗ್ತೈತೆ. ಇದ್ರ ಪ್ರಕಾರ ಒಂದು ಆಕ್ಷನ್ನ ಇದು ನಡೀತೈತೆ. ಆಕ್ಷನ್ಗೆ ಸ್ಕೇಲ್ ಮೇಲೆ ಹೋದ್ಮೇಲೆ ಆ, ರೈತರಿಗೆ ಇಷ್ಟ ಆದ್ರೆ ಆ ಬೆಲೆ ವರ್ಕೌಟ್ ಆದ್ರೆ ಕೊಡ್ಬೋದು, ಇಲ್ಲಾಂದ್ರೂ ಕೂಡ ಇಲ್ಲಾಂದ್ರೂ ಕೂಡ ನಾವು ಬ್ಯಾಗ್ನ ವಾಪಸ್ ಕೂಡ ತಗೊಂಬರ್ಬೋದು, ಏನು ತೊಂದರೆ ಇಲ್ಲ.
ಅಲ್ಲಿ ಹೋಗ್ಬಿಟ್ಟೈತೆ. ಇವಾಗ ನಮ್ಮ ವ್ಯಾಲ್ಯೂ ಒಂದು ನೂರೈವತ್ತು ರೂಪಾಯಿ ಹಾಕ್ಬೇಕು ಅನ್ಕೊಂಡಿದ್ರೆ ಅದು ಬಂದು ಒಂದು ಎಂಬತ್ತು ನೂರಿಗೆ ಲಾಸ್ಟ್ ಆಗ್ಬಿಟ್ರೆ ಕೊಡ್ಬೇಕಂತೇನಿಲ್ಲ. ನೀವು ಬೇಕಾದ್ರೆ ವಾಪಸ್ ಎತ್ಕೊಂಬೋದು, ಎತ್ಕೊಂಬೋದು ಮುಂದೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ಮತ್ತೆ ಬಿಡ್ಬೋದು, ಇಲ್ಲ ಬೇರೆ ಮಂಡಿಗೆ ಹಾಕ್ಬೋದು, ಇಲ್ಲ ಅಂತಂದ್ರೆ ನೀವು ನಿಮ್ಮ ಯಾರಿಗಾದ್ರೂ ಗೊತ್ತಿರೋರು ಇದ್ರೆ ಅವ್ರಿಗೂ ಸೇಲ್ ಮಾಡ್ಬೋದು. ಅಲ್ಲಿ ಹೋಗಿದ್ದೀನಿ ಕೊಡ್ಲೇಬೇಕು ಎಷ್ಟಾದ್ರೂ ಅಷ್ಟು ಅಂತ ಅಲ್ಲಿ ರೂಲ್ಸ್ ಇಲ್ಲ. ರೈತರು ಲಾಸ್ ಮಾಡ್ಕೊಳ್ಬೇಕು ಅಂತ ಅವರು ಹೇಳಲ್ಲ. ನಿಮ್ಮ ಇಷ್ಟಪ್ಪ, ಬಿಡ್ಬೇಕಾ ಬೇಡ ಅಂತ ಕೇಳ್ತಾರೆ. ಬಿಡಿ ಅಂದ್ರೆ ಅವ್ರು ಬಿಡ್ತಾರೆ. ಅವರು ಲೆಕ್ಕ ಅಲ್ಲಿ ಒಂದು ಬುಕ್ ಕೊಟ್ಟಿರ್ತಾರೆ ನಮಗೆ, ಆ ಬುಕ್ಕಲ್ಲಿ ಎಂಟ್ರಿ ಮಾಡ್ಕೊಂತಾರೆ. ನೀವು ಬೇಕಾದ್ರೆ ಇವತ್ತಿನ ದುಡ್ಡು ಇವತ್ತು ತಗೊಬೋದು, ಇಲ್ಲ ಅಂತಂದ್ರೆ ಒಂದು ತಿಂಗಳು ಕೂಡ ತಗೊಬೋದು. ಅಮೌಂಟ್ಗೆಲ್ಲ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಕಮಿಷನ್ ಬಂದ್ಬಿಟ್ಟು ಹತ್ತು ಪರ್ಸೆಂಟ್ ಇರ್ತದೆ ಅನ್ಕೊಂತೀನಿ. ನಾನು ಇನ್ನೂ ಬುಕ್ ತಗೊಂಡ್ ನಾನು ಮೊದಲೆಲ್ಲ ಹಾಕುವಾಗ ಹತ್ತು ಪರ್ಸೆಂಟ್ ಇತ್ತು, ಬಟ್ ಈಗ ಎಷ್ಟೈತೆ ಗೊತ್ತಿಲ್ಲ, ಅಷ್ಟೇ ಇರ್ಬೋದು ಅನ್ಕೊಂಡಿದ್ದೀನಿ ಅನ್ಕೊಂಡಿದ್ದೀನಿ ಮೋಸ್ಟ್ಲಿ. ನೋಡುವ. ಒಟ್ನಲ್ಲಿ ಈ ಮಾರ್ಕೆಟ್ಗಳಿಂದ ತುಂಬಾ ಹೂವಿನ ಬೆಳೆಗಾರರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಈ ಮಾರ್ಕೆಟ್ನ ಹುಡ್ಕೊಂಡು ಹೋಗ್ಬೇಕು, ರಾತ್ರಿ ನಿದ್ದೆಗೆಟ್ಬಿಟ್ಟು ಬೆಂಗಳೂರು ಮಾರ್ಕೆಟ್ಗೆ ಹೋಗ್ಬೇಕು ಅನ್ನೋ ಯಾವುದೇ ಒಂದು ತಂಟೆ ತಕರಾರುಗಳಿಲ್ಲ. ಆರಾಮಾಗಿ ಬೇ ಅಂದ್ರೆ ಜಾಸ್ತಿ ಹೂಗಳಿರೋರು ಬೆಳಿಗ್ಗೆನೆ ಕಿತ್ಕೊಂಡ್ ಬರೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಸಮಯದ ಅಭಾವ ಇರೋದ್ರಿಂದ. ಅಂಥವ್ರು ಏನ್ ಮಾಡ್ತಾರೆ ಅಂತಂದ್ರೆ ಸಾಯಂಕಾಲ ಒಂದು ನಾಲ್ಕು ಐದು ಗಂಟೆ ಮೇಲೆ ಸ್ವಲ್ಪ ಹೂವು ಕಿತ್ತಿಕೊಂತಾರೆ. ಅದಾದ್ಮೇಲೆ ಬೆಳಿಗ್ಗೆ ಬೆಳಿಗ್ಗೆ ಬೇಗ ಬಂದು ಒಂದು ಆರು ಗಂಟೆಗೆಲ್ಲ, ಐದುವರೆಗೆ ಇರ್ತಾರೆ ಬಿಡಿ ನಮ್ಮ ರೈತರು ನಿದ್ದೆಗೆಟ್ಟು, ಐದುವರೆ ಆರು ಗಂಟೆಗೆಲ್ಲ ತೋಟದಲ್ಲಿ ಇದ್ದು ಹೂವು ಕಿತ್ಕೊಂಡು ಎಂಟು ಒಂದು ಒಂಬತ್ತು ಒಂಬತ್ತು ಕಾಲವರೆಗೂ ಕಿತ್ಕೊಂಡು ಬೇಗ ಎತ್ಕೊಂಡ್ ಬರ್ತಾರೆ. ಅದು ಆಕ್ಷನ್ ಅಲ್ಲಿ ಸೇಲ್ ಆಗ್ತದೆ. ಇಷ್ಟು ಸಿಂಪಲ್ ಪ್ರೊಸೀಜರ್ ಇದು. ಬಟ್ ರೈತರಿಗೆ ದೊಡ್ಡ ಪ್ರೊಸೀಜರ್ ಪ್ರೊಸೀಜರ್ ಅನ್ಕೊಬೋದು. ಯಾಕಂತಂದ್ರೆ ಅವ್ರು ಇಷ್ಟು ಕಷ್ಟ ಬಿದ್ದು ಮಾರ್ಕೆಟ್ ಎತ್ಕೊಂಡ್ಬಂದು ಡೀಲ್ ಆಗೋದು ಬರೀ ಒಂದು ಹತ್ತು ಸೆಕೆಂಡ್ ಇಲ್ಲಿ ಇಪ್ಪತ್ತು ಸೆಕೆಂಡ್ ಅಷ್ಟೇ ಬ್ಯಾಗ್ ಡೀಲ್ ಆಗೋದು. ಆದ್ರೆ ಆ ಒಂದು ಬ್ಯಾಗ್ನ ಮಾರ್ಕೆಟ್ಗೆ ಎತ್ಕೊಂಡ್ ಬರ್ಬೇಕ ಬರೋವರೆಗೂ ಎಷ್ಟು ಪ್ರೊಸೀಜರ್ ಇರ್ತಾರೆ ಅಂತಂದ್ರೆ ಅದು ರೈತರಿಗೆ ಮಾತ್ರ ಗೊತ್ತಿರ್ತದೆ. ಹೂವು ಕೀಳೋದ್ರಿಂದ ಹಿಡಿದು ಅಲ್ಲಿ ಲೇಬರ್ಸ್ ತೊಂದರೆ ನೂರು ಒಂದು ಇರ್ತದೆ, ಅದನ್ನೆಲ್ಲ ನಿಭಾಯಿಸ್ಕೊಂಡು ಇಲ್ಲಿ ಎತ್ಕೊಂಬ ಈ ಒಂದು ಟ್ರಾಫಿಕ್ನಲ್ಲಿ ಬೇರೆ ಇಲ್ಲಿ ಸ್ವಲ್ಪ ಡಿಮ್ಯಾಂಡ್ ಆಗ್ಬಿಟ್ಟು ಟ್ರಾಫಿಕ್ ಜಾಸ್ತಿ ಆಗ್ತದೆ. ಆ ಟ್ರಾಫಿಕ್ನಲ್ಲೂ ಅಲ್ಲಿ ಎತ್ಕೊಂಡೋಗಿ ಅಲ್ಲಿ ಇಕ್ಕೋಪಟ್ಟಿಗೆ ತುಂಬಾನೇ ಕಷ್ಟ ಐತೆ ಬಿಡ್ರಿ. ಇಷ್ಟೆಲ್ಲ ಮಾಡಿ ಒಳ್ಳೆ ರೇಟ್ ಹೋದ್ರೆ ರೈತ ಖುಷಿಯಿಂದ ಮನೆಗೆ ಬರ್ತಾನೆ, ಇಲ್ಲ ಅಂತಂದ್ರೆ ಮನ್ಸಲ್ಲಿ ಒಂಥರ ನೋವು, ಏನು ನಾನು ಅನ್ಕೊಂಡಿದ್ ರೇಟು ಹೋಗ್ಲಿಲ್ವಲ್ಲ ಅಂತ ಒಂದು ಬೇಜಾರು ಇದ್ದೇ ಇರ್ತದೆ ಎಂಥವ್ರಿಗೂ. ಅದೇ ರೀತಿ ಆ ಇದು ಇವತ್ತಿನ ಹೊಸಕೋಟೆ ಮಾರ್ಕೆಟಲ್ಲಿ ಏನೇನು ನಡೀತು, ಯಾವ್ಯಾವೆಲ್ಲ ಹೂವು ಮಾರ್ಕೆಟ್ಗೆ ಬರ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿ. ಇವತ್ತು ನನ್ನ ಪ್ರಕಾರ ಒಂದು ಮಂಡಿ ಬಗ್ಗೆ ಮಾತ್ರ ಮಾತಾಡಿದ್ದೀನಿ ಅಥವಾ ನೋಡಿಸಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಮುಂದಿನ ದಿನದಲ್ಲಿ ಈ ಒಂದು ವಿಡಿಯೋಗೆ ರೆಸ್ಪಾನ್ಸ್ ಚೆನ್ನಾಗಿದ್ದು ಇನ್ನೂ ಚೆನ್ನಾಗಿ ಏನಾದ್ರು ಮಾಡಿದೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಹೊಸಕೋಟೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಂಡಿಗಳಿಗೂ ಓಡಾಡಿ ಒಂದು ಬೆಸ್ಟ್ ವಿಡಿಯೋನ ಇನ್ನೂ ಮಾಡಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಯಾವ್ದ್ರ ಬಗ್ಗೆ ಇರಬೇಕು ಒಂದೊಂದು ಕಾಮೆಂಟ್ ಹಾಕಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ರೈತರು ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಅಥವಾ ರೈತರು ಅಲ್ಲದೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ, ನಮ್ಮ ವಿಡಿಯೋಗಳು ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ನಮ್ಮ ವಿಡಿಯೋ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಾಲ್ಕು ಜನ ನಿಮ್ಮ ಫ್ರೆಂಡ್ ಜೊತೆಗೆ ಚೆನ್ನಾಗಿದೆ ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಈ ಮೂಲಕ ಕೇಳ್ಕೊಳ ಕೇಳ್ಕೊಂತ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರೈತ.